ಪ್ರಿಯ ವೀಕ್ಷಕರೇ, ಸ್ವಾಗತ. ಸುದರ್ಶನ ಚಕ್ರವನ್ನೇ ನುಂಗಿದ ವೀರಭದ್ರ, ವೀರಭದ್ರನ ವೀರಕಥೆ ಏನು ಗೊತ್ತಾ? ಅಸಲಿಗೆ ಈ ವೀರಭದ್ರ ಯಾರು ಗೆಳೆಯರೆ? ವೀರಭದ್ರ ಅಂದರೆ ಮಹಾನ್ ಯೋಧ. ಇಂತಹ ಶಕ್ತಿವಂತ ವೀರಭದ್ರನು ಮಹಾವಿಷ್ಣುವಿನ ಸುದರ್ಶನ ಚಕ್ರವನ್ನೇ ನುಂಗ್ತಾನೆ. ಹೌದು, ನಮ್ಮ ಹಿಂದೂ ಧರ್ಮದ ವೇದ ಹಾಗೂ ಪುರಾಣ ಕಥೆಗಳಲ್ಲಿ ವೀರಭದ್ರನ ಅವತಾರ ಒಂದು ನಿರ್ದಿಷ್ಟ ಗುರಿಯ ಈಡೇರಿಕೆಗಾಗಿ ಆಗಿದೆ ಎಂದು ಹೇಳಲಾಗ್ತದೆ. ಶಿವನ ಅವತಾರವೆಂದೇ ಹೇಳುವ ಈ ವೀರಭದ್ರ ಉಳಿದ ಗಣಗಳಾದ ನಂದಿ, ಭಿರಂಗಿ ಶಿವನ ಪ್ರಥಮ ಗಣಗಳಿದ್ದಂತೆ. ವೀರ ಅಂದರೆ ನಾಯಕ ಹಾಗೂ ಯೋಧ, ಭದ್ರ ಅಂದರೆ ಸ್ನೇಹಿತ ಎಂದರ್ಥ ಬರುತ್ತೆ. ತನ್ನ ಸೃಷ್ಟಿಯೊಂದಿಗೆ ನಾಲ್ಕು ವಿಧ ವಿಧವಾದ ಅಸ್ತ್ರಗಳನ್ನು 8 ಕೈಗಳಲ್ಲಿ ಹಿಡಿದುಕೊಂಡು ಅವತರಿಸಿದ್ದಾನೆ. ಬಾಣ, ಖಡ್ಗ, ಧನಸ್ಸು, ಕೇತಕ ಮತ್ತು ಅಸ್ಥಿ ಪಂಜರಗಳು ಇವನ ಆಯುಧಗಳಾಗಿರ್ತವೆ. ಘಟನೆಯೊಂದರಲ್ಲಿ ಭಗವಾನ್ ವಿಷ್ಣು ವೀರಭದ್ರನನ್ನ ಸಂಹರಿಸಲು ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದಾಗ ಆ ಸುದರ್ಶನ ಚಕ್ರವನ್ನೇ ನುಂಗಿದವ ಈ ವೀರಭದ್ರ. ಅಷ್ಟೊಂದು ಶಕ್ತಿಯನ್ನು ಹೊಂದಿರ್ತಾನೆ ಈ ವೀರಭದ್ರ. ಈ ವೀರಭದ್ರನ ಅವತಾರ ಹೇಗಾಯಿತು ಅನ್ನೋ ರೋಚಕ ಕಥೆಯನ್ನು ತಿಳಿಯೋದಾದರೆ, ರಾಜ ದಕ್ಷ ಪ್ರಜಾಪತಿಯ ಪುತ್ರಿ ಸತೀದೇವಿ ಬಾಲ್ಯದಿಂದಲೇ ಕೈಲಾಸವಾಸಿ ಶಿವನನ್ನು ಆರಾಧಿಸುತ್ತಾ ಆತನನ್ನೇ ವಿವಾಹವಾಗಬೇಕೆಂದು ಬಯಸಿರ್ತಾಳೆ. ಆದರೆ ಈಕೆಯ ತಂದೆ ದಕ್ಷ ಪ್ರಜಾಪತಿಗೆ ಶಿವನನ್ನ ಕಂಡರೆ ಆಗ್ತಾ ಇರೋಲ್ಲ. ಆದರೂ ಸಹ ಒತ್ತಾಯ ಮಾಡಿ ಸತೀದೇವಿ ಶಿವನನ್ನೇ ವಿವಾಹ ಆಗ್ತಾಳೆ. ಹೀಗೆ ಕೆಲವು ದಿನಗಳ ಬಳಿಕ ರಾಜ ದಕ್ಷ ಪ್ರಜಾಪತಿ ಮಹಾಯಜ್ಞಕ್ಕೆ ಸಿದ್ಧತೆ ನಡೆಸಿ ಈ ಯಾಗಕ್ಕೆ ತನ್ನ 33 ಪುತ್ರಿಯರು ಹಾಗೂ ಅಳಿಯಂದಿರು ಹಾಗೂ ದೇವತೆಗಳು ಹಾಗೂ ಋಷಿಗಳನ್ನು ಆಹ್ವಾನ ಮಾಡ್ತಾನೆ. ಆದರೆ ಕೈಲಾಸವಾಸಿ ಶಿವ ಮತ್ತು ಸತಿಯನ್ನ ಮಾತ್ರ ಆಹ್ವಾನ ಮಾಡೋಲ್ಲ. ಈ ವಿಚಾರ ಸತೀದೇವಿಗೆ ತಿಳಿದು ಪ್ರಾಣ ಸಂಕಟದಿಂದ ದುಃಖಿತಳಾಗ್ತಾಳೆ. ಯಜ್ಞ ಯಾಗಕ್ಕೆ ತನ್ನ ತಂದೆ ಕರೆದೇ ಹೋದರೂ ಆ ಯಾಗದಲ್ಲಿ ಭಾಗವಹಿಸಲೇಬೇಕೆಂದು ಪಟ್ಟು ಹಿಡಿತಾಳೆ. ಶಿವ ಬೇಡ ಅಂತ ತಡೆಯಲು ಪ್ರಯತ್ನ ಮಾಡಿದರೂ ಕೂಡ ಸತೀದೇವಿಯ ಹಠಕ್ಕೆ ಸೋತು ಬಳಿಕ ಅನುಮತಿ ನೀಡಿ ಶೀಘ್ರ ಮರಳಬೇಕೆಂದು ಪ್ರಸ್ತಾಪ ತಿಳಿಸಿ ಶಿವ ಕಳಿಸ್ಕೊಡ್ತಾನೆ. ಇತ್ತ ಯಜ್ಞ ನಡೆಯುವ ಜಾಗದತ್ತ ತೆರಳಿದ ಸತಿ ತನ್ನನ್ನು ಹಾಗೂ ತನ್ನ ಪತಿಯನ್ನ ಆಹ್ವಾನಿಸದಿದ್ದಕ್ಕೆ ಪಾಲಕರನ್ನ ಪ್ರಶ್ನೆ ಮಾಡ್ತಾಳೆ. ಇದಕ್ಕೆ ಪ್ರತಿಕ್ರಿಯಿಸಿದ ದಕ್ಷರಾಜ, ನಿನ್ನನ್ನು ಆಹ್ವಾನ ಮಾಡಿದರೆ ನಿನ್ನ ಪತಿಯನ್ನೂ ಕೂಡ ಆಹ್ವಾನಿಸಬೇಕಾದ ಅನಿವಾರ್ಯತೆ ಎದುರಾಗುತ್ತೆ, ಆದರೆ ಇದು ನನಗೆ ಇಷ್ಟ ಇಲ್ಲ ಎಂದು ಹೇಳ್ತಾನೆ ದಕ್ಷ ಪ್ರಜಾಪತಿ. ಜೊತೆಗೆ ಶಿವನನ್ನ ಸಾಧ್ಯವಾದ ರೀತಿಯಲ್ಲಿ ತುಂಬಿದ ಯಜ್ಞ ಸ್ಥಳದಲ್ಲಿ ಅವಮಾನ ಮಾಡ್ತಾನೆ. ತನ್ನ ಪ್ರೀತಿಯ ಸಂಗಾತಿ ಹಾಗೂ ಪತಿ ಶಿವನನ್ನ ಅವಮಾನಿಸಿದ್ದನ್ನ ಸಹಿಸಲಾಗದೆ ಸತೀದೇವಿ ಮನನೊಂದು ಯಜ್ಞದಲ್ಲಿ ಹಾರಿ ತನ್ನನ್ನು ತಾನೇ ಬೆಂಕಿಗೆ ಆಹುತಿ ಮಾಡ್ಕೊಬಿಡ್ತಾಳೆ. ಸತೀದೇವಿಯನ್ನ ಶಿವನನ್ನ ದಕ್ಷ ಪ್ರಜಾಪತಿ ಅವಮಾನಿಸಿದ್ದನ್ನ ತ್ರಿಲೋಕ ಸಂಚಾರಿ ಮುನಿನಾರದರು ದೃಶ್ಯ ಸಮೇತ ಶಿವನಿಗೆ ಸುದ್ದಿ ಮುಟ್ಟಿಸ್ತಾರೆ ಹಾಗೂ ಸತೀದೇವಿ ಯಜ್ಞಕ್ಕೆ ಹಾರಿ ತನ್ನ ಪ್ರಾಣ ನೀಡಿದ್ದನ್ನು ಕೂಡ ತಿಳಿಸ್ತಾರೆ. ತನ್ನ ಪ್ರೀತಿಯ ಮಡದಿ ಬೆಂಕಿಗಾಹುತಿಯಾದ ವಿಚಾರ ತಿಳಿದು ಶಿವನ ಮನಸ್ಸು ಅಲ್ಲೇ ಚೂರಾಗ್ಬಿಡುತ್ತೆ. ಅವನ ಮನದಲ್ಲಿ ಕ್ರೋಧ ಉಂಟಾಗುತ್ತೆ. ಆಗ ರುದ್ರಾವ ತಾಳಿದ ಶಿವ ಯಜ್ಞ ನಡೆಯುವ ಜಾಗಕ್ಕೆ ಬರ್ತಾನೆ. ಅತಿ ಕೋಪ ಪ್ರದರ್ಶಿಸುವ ಶಿವ ಎರಡು ಭಯಂಕರ ರೂಪಗಳನ್ನು ಸೃಷ್ಟಿಸ್ತಾನೆ. ಅದೇ ವೀರಭದ್ರ ಮತ್ತು ಭದ್ರಕಾಳಿ. ತನ್ನ ಕೂದಲ ರಾಶಿಯನ್ನು ಬಿಡಿಸಿ ಈ ಎರಡು ರೂಪಗಳನ್ನು ಶಿವ ಸೃಷ್ಟಿಸ್ತಾನೆ. ದಕ್ಷ ಪ್ರಜಾಪತಿ ಮತ್ತು ಆತನ ಸೇನೆಯನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಲೆಂದೇ ಈ ಎರಡು ವೀರಭದ್ರ ರೂಪ ಮತ್ತು ಭದ್ರಕಾಳಿ ರೂಪವನ್ನ ಎತ್ತಿರ್ತಾನೆ ಶಿವ.
ಈ ವೀರಭದ್ರ ಅತಿ ಭಯಂಕರನಾಗಿ ಸ್ವರ್ಗವನ್ನು ನಿಲುಕುವಷ್ಟು ಎತ್ತರಕ್ಕೆ ಬೆಳೀತಾನೆ. ತುಂಬಿದ ಮೋಡದಂತೆ ಈತನ ದೇಹ ಬಹು ಕುರೂಪವಾಗಿರುತ್ತೆ. ಕೈಯಲ್ಲೆಲ್ಲ ಆಯುಧ, ಅಸ್ಥಿ ಪಂಜರಗಳುಳ್ಳ ಆಭರಣವನ್ನು ಧರಿಸಿದ್ದ ವೀರಭದ್ರ ಮತ್ತು ಭದ್ರಕಾಳಿ ಕ್ರಮವಾಗಿ ಶಿವ ಮತ್ತು ಶಕ್ತಿ ರೂಪವಾಗಿರುತ್ತೆ. ವೀರಭದ್ರ ಶಿವನ ಸೂಚನೆಯಂತೆ ವೀರಭದ್ರ ತನ್ನ ಸೇನಾಬಲದಿಂದ ದಕ್ಷ ಪ್ರಜಾಪತಿ ಹಾಗೂ ಆತನ ಸೇನೆಯನ್ನ ನಿರ್ನಾಮ ಮಾಡ್ತಾನೆ. ಸೇನೆಯ ರುಂಡವನ್ನ ಕತ್ತರಿಸ್ತಾನೆ. ಹಾಗೆ ಅಲ್ಲಿದ್ದ ಎಲ್ಲಾ ದೇವರುಗಳು ಹಾಗೂ ಋಷಿಮುನಿಗಳು ತಮ್ಮ ಕೈಕಾಲುಗಳನ್ನು ಮುರಿದುಕೊಂಡು ಅಸಹಾಯಕರಾಗ್ತಾರೆ. ನಮ್ಮ ಸ್ಕಂದ ಪುರಾಣದಲ್ಲಿ ತಿಳಿಸಿರುವಂತೆ ವೀರಭದ್ರನನ್ನ ಕಟ್ಟಿ ಹಾಕಲು ವೀರಭದ್ರನಿಗೆ ಭಗವಾನ್ ವಿಷ್ಣು ಸುದರ್ಶನ ಚಕ್ರವನ್ನ ಪ್ರಯೋಗಿಸ್ತಾನೆ. ಆಗ ಆ ಸುದರ್ಶನ ಚಕ್ರವನ್ನೂ ಕೂಡ ವೀರಭದ್ರ ನುಂಗಿ ಹಾಕಿದನಂತೆ ಎಂದು ಹೇಳಲಾಗ್ತದೆ. ಸತಿಯ ಅಗಲಿಕೆಯನ್ನ ಭಗವಾನ್ ಶಿವನಿಂದ ತಡೆದುಕೊಳ್ಳಲು ಸಾಧ್ಯವಾಗ್ತಾ ಇರೋದಿಲ್ಲ. ಆಗ ಭಾವೋದ್ರಿಕ್ತನಾದ ಶಿವ ಯಜ್ಞದಲ್ಲಿ ಆಹುತಿಯಾದ ಜೀವವಿಲ್ಲದ ತನ್ನ ಸತಿಯ ಮೃತ ದೇಹವನ್ನು ಹೊತ್ಕೊಂಡು ಲೋಕವನ್ನೆಲ್ಲ ಸುತ್ತುತ್ತಾನೆ. ಈ ವೇಳೆ ಶಿವ ತನ್ನ ಹೊಣೆಗಾರಿಕೆಯನ್ನ ಮರೆತನಲ್ಲದೆ ನಿರ್ಲಕ್ಷ್ಯ ವಹಿಸಿಬಿಡ್ತಾನೆ. ಯಜ್ಞ ಜಾಗದಲ್ಲಿ ನಡೆದ ಘಟನೆಯಿಂದ ಹೆದರಿ ಎಲ್ಲಾ ದೇವತೆಗಳು ಹಾಗೂ ಋಷಿಮುನಿಗಳು ಸೃಷ್ಟಿಕರ್ತ ಬ್ರಹ್ಮನ ಮೊರೆ ಹೋಗ್ತಾರೆ. ಆಗ ಎಲ್ಲದಕ್ಕೂ ದಾರಿ ತೋರಬಲ್ಲನು, ಇಡೀ ಲೋಕದಲ್ಲಿ ಶಾಂತಿ ಸಾಮರಸ್ಯ ಕಾಪಾಡುವಂತೆ ನೀವೇ ಅರ್ಹಬೇಕು ಎಂದು ಹೇಳ್ತಾನೆ. ಬಳಿಕ ಬ್ರಹ್ಮ ಎಲ್ಲ ದೇವತೆಗಳೊಂದಿಗೆ ಜೊತೆಗೂಡಿ ಕೈಲಾಸಕ್ಕೆ ತೆರಳಿ ಶಿವನಲ್ಲಿ ದಕ್ಷ ಮಹಾರಾಜನಿಗೆ ಕ್ಷಮೆ ನೀಡುವಂತೆ ಮತ್ತು ದೇವತೆಗಳು ಹಾಗೂ ಋಷಿಮುನಿಗಳ ತುಂಡಾದ ಕೈಕಾಲುಗಳನ್ನು ಪುನರ್ ಜೋಡಣೆ ಮಾಡಬೇಕೆಂದು ಬೇಡಿಕೊಳ್ತಾರೆ. ಹಾಗೆ ಅರ್ಧಕ್ಕೆ ನಿಂತ ಯಜ್ಞ ಪೂರ್ಣವಾಗಬೇಕೆಂದು ಪಾಲನಾಕರ್ತ ವಿಷ್ಣು ಮತ್ತು ಸೃಷ್ಟಿಕರ್ತ ಬ್ರಹ್ಮ ತಿಳಿಸ್ತಾರೆ. ಬ್ರಹ್ಮ ಕೈಲಾಸದಲ್ಲಿ ಶಿವನನ್ನ ಸಂಬೋಧಿಸಿ ತನ್ನ ಪುತ್ರನ ನಡವಳಿಕೆಯನ್ನ ಕ್ಷಮಿಸುವಂತೆ, ಜೀವದಾನ ಮಾಡುವಂತೆ ಬೇಡ್ಕೊಳ್ತಾರೆ. ಶಿವ ಅನುಕಂಪದಿಂದ ದಕ್ಷ ಪ್ರಜಾಪತಿಯ ಸಂಗಾತಿ ಪ್ರಸೂತಿಯತ್ತ ಕನಿಕರ ತೋರ್ತಾನೆ. ತಕ್ಷಣ ದಕ್ಷನ ತಲೆಗೆ ಆಡಿನ ತಲೆಯನ್ನ ಮರುಜೋಡಣೆ ಆಗುತ್ತೆ. ದೇವತೆಗಳು ಹಾಗೂ ಋಷಿಮುನಿಗಳ ತುಂಡಾದ ಕೈಕಾಲುಗಳನ್ನ ಮೊದಲಿನ ಸ್ಥಿತಿಗೆ ತರ್ತಾನೆ ಶಿವ. ಬಳಿಕ ಶಾಂತನಾಗಿ ಯಜ್ಞ ಸಂಪೂರ್ಣಗೊಳಿಸಲು ಅನುಮತಿ ನೀಡ್ತಾನೆ ಶಿವ. ತನ್ನ ತಪ್ಪಿನ ಅರಿವಾಗಿ ದಕ್ಷ ಪ್ರಜಾಪತಿ ಯಜ್ಞ ಸ್ಥಳಕ್ಕೆ ಶಿವನನ್ನ ಆಮಂತ್ರಿಸ್ತಾನೆ. ಹೀಗೆ ಎಲ್ಲಾ ದೇವತೆಗಳು ಹಾಗೂ ಭಗವಾನ್ ಶಿವನ ಉಪಸ್ಥಿತಿಯಲ್ಲಿ ಯಜ್ಞವು ಸಕಲ ಸಂಪ್ರದಾಯದಂತೆ ನೆರವೇರುತ್ತೆ. ಈ ಘಟನೆ ಬಳಿಕ ದಕ್ಷ ಮಹಾರಾಜ ಶಿವನ ಪರಮ ಭಕ್ತನಾಗ್ಬಿಡ್ತಾನೆ. ದಕ್ಷನ ಯಜ್ಞ ಭಗವಾನ್ ಶಿವನನ್ನ ಹೃದಯವನ್ನ, ಶಕ್ತಿ ಹಾಗೂ ಅಹಮ್ಮನ್ನ ದಕ್ಷ ಪ್ರತಿನಿಧಿಸ್ತಾನೆ ಎಂದು ಹೇಳಲಾಗ್ತದೆ. ವೀರಭದ್ರನೆಂದರೆ ಮಹಾನ್ ಯೋಧ, ನಮ್ಮೊಳಗಿನ ಅಹಂ ಹಾಗೂ ನಿರ್ಲಕ್ಷ್ಯ ಭಾವವನ್ನ ಸಂಹರಿಸುವ ಸೇನೆ ಎಂದು ಭಾವಿಸಲಾಗುತ್ತೆ. ಹೀಗಾಗಿ ವೀರಭದ್ರನ ಸೃಷ್ಟಿಯಾಯಿತು. ಅಹಂಭಾವವನ್ನ ಕ್ಷಮಿಸುವುದು ವೀರಭದ್ರನ ಪ್ರಮುಖ ಗುಣಲಕ್ಷಣಗಳಲ್ಲಿ ಒಂದು ಎಂದು ಹೇಳಲಾಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ವೀರಭದ್ರನ ವೀರಕಥೆಯನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.